ನಮ್ಮೂರ ಗೌಡ ಬಂದಾನ ನೋಡಿ, ನಾಲ್ಕು ಮಂದಿ ಕೂಡಿ ಒದ್ದೊದ್ದು ಓಡಿಸಿ ನೋಡಕ ಗೌಡ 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 ಹೆಗ್ಗಣ ಬಂದಾರ ಓಡಿ ಹೋತಾನ ಇವ.
ಇಲ್ಲೇ ನಿಂತಿಲ್ಲ ನೀನು ನೋಡು ಇಲ್ಲ ನೀ ನಿನ್ನ ನಾ ಏನು ಹೇಳಿ ನಿನಗೆ ಹೊಡೆದ್ರೆ ಸಾಯ್ತಿದಿ. ರೊಕ್ಕ ತಯಾರು ಮಾಡಿ ನಡಿ. ಇಲ್ಲಿ ಮಗಳ ಫೀಸ್ ಕೊಟ್ಟ ಬರ್ಬೇಕು ನಾ ಮೊದಲಿಗ. ಇಲ್ಲಿಗೆ ಮಾಸ್ತರಿ ಹೋಗ್ಕೋತಾನ.
ಹ್ಞೂ ನಡಿ ನಡಿ.
ದೇವ್ರ ನಮಸ್ಕಾರ ಮಾಡು. ಓ ದೇವ್ರ, ಇನ್ನೊಂದು ಎಂಬತ್ತು ಲಕ್ಷ ರೂಪಾಯಿ ಕೊಟ್ಟು ಬಿಡಪ್ಪ ಯಪ್ಪ.
ಯಾ ನಮ್ಮ ಹಾಟ್ಯ ಮಗ ದೇವ್ರಿಗೆ ನಂಬ್ತಾನೋ ಯಾ ಸರಾಯಿಗೆ ನಂಬ್ತಾನೋ. ನಡಿ
ಸಾಕು, ಏನು ಬೇಡ, ಒಂದೊಂದು ಎಂಬತ್ತು ಲಕ್ಷ ರೂಪಾಯಿ ಕೊಡು. ಅವನು ಇಲ್ಲೇ ನಿಂತಲ್ಲಿ ನಾನು ನೋಡ್ಕೊಂತ ಮೊದಲು ನೋಡ್ಕೊಂತ ನೋಡಿಲ್ಲ ನಾನು ನಡೀಲಿ ಅಂತ ಸೊಗಸಿನ ಬಿದ್ದಿಗೆ
ನಡಿ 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 ಬರ್ತ ನಡಿ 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 ರೊಕ್ಕ ಕೊಡ್ತ ನಡಿ.
ನಡಿ. ಮಾಡ್ಕೊಲಿಕ್ ಜೀವನ ಅಷ್ಟು ಆರಾಮ್ ಇರ್ತಿದ್ದಿಲ್ಲ ನೋಡ.
ಸರ್ ಮೂವತ್ತು ಸಾವಿರ ರೂಪಾಯಿ ಅದ ಕಟ್ಟಿ ಬರ್ತೀರಿ, ಆ ಕಡೆ ಕುಡ್ದೆ ಎಲ್ಲ ಡಾಬಾದಾಗ ಬಿದ್ದು ಬರ್ತೀರಿ ನೋಡಿ.
ಯಾವ ಸ್ವಾಮ ಮಾಡಿದೆ ನನಗೆ ನೀ ನೋಡೋದೇನು ಅವ್ರಿಗೆ ನ್ಯಾಯ ಮಾಡೋ.
ನಡಿ ನಡಿ ಮೊದಲು ನಡಿ, ಆ ಪೀಸ್ ಪೀಸ್ ಕಟ್ಟಕ್ ನಡಿ ನಡಿ.
ನಡಿ.
ಹಾ ಆಯ್ತು, ಓಕೆ ಮಾಡಿಸ್ತೀನಿ. ಏ ಹೇಳ ಹುಡುಗಿ, ಕಟ್ಟಿ ಬಿಡ್ತೀನ.
ಏ ಅವ್ರಪ್ಪ ಈ ಸದ್ದ ಫೀಸ್ ಕಟ್ಟಕ್ ಬರ್ತಾನ.
ಹ್ಮ್
ಅವ್ ಅವ್ರ ಅಪ್ಪನ ಫುಲ್ ಟೈಟ್ ಮಾಡಿಸ್ಬೇಕು.
ಹ್ಮ್
ಟೈಟ್ ಮಾಡಿಸಿ ಬಿಳಿಸ್ಬಿಡಮ್ರಿ, ಆಕಿನ ಎತ್ತಾಕೊಂಡಮ್ರಿ.
ಹ್ಮ್ ಹ್ಮ್
ರೆಡಿಯಾ? ಅವ್ರ ಅಪ್ಪ ಬರಾಕತ್ತಾನ, ಬರ್ಲಿ ಅಲ್ಲಿ ಫುಲ್ ಟೈಟ್ ಮಾಡ್ಸಮ್ರಿ ಅವ್ರು.
ಹ್ಮ್ ನಡಿ.
ಫೀಸ್ ಕಟ್ಟಿ ಬರ್ಬೇಕು ಫೀಸ್. ಅವನು ನನ್ನ ಹೆಂಡ್ತಿಗೆ ಏನು ಭಾರಿ ಗೊತ್ತಾಗ್ತೇನು, ಭಾರಿ ಶಾಲಿ ಕಲ್ತಾಳ. ತಂಗಮ್ ಲಾಡ್ಜಿಗೆ ಹೋಗಿ ಕುಡ್ದು ಬರಮ್ಮ. ಅವನು ಅವನು ಶಾಲಿ ಓದ್ತಾಳ ಅಂತ ನನ್ನ ಮಗಳು. ಯಾರಿಗ ನಾಳೆಗೆ ನಾಡ್ದ ಲಗ್ನ ಗಿಡ ಮಾಡಿ ಕೊಟ್ಟು ಬಿಡ್ತೀನಿ ಇನ್ನೊಂದು ಎರಡು ವರ್ಷನಾಗ.
ನಮಸ್ಕಾರ.
ಆ ನಮಸ್ಕಾರ ಮಾವ.
ನಮಸ್ಕಾರ.
ಇಲ್ಲ ಪ್ರಾಸ್ವಳ ಮಾವ ಮಾವ ಅಂತ ಅಲ್ಲೇ
ಏ ಮಿಸ್ಟೇಕ್ ಆಗೈತೆ ರೀ,
ಮಾವ ಅಂತ ನನಗ.
ಬರ್ರಿ ಕುಂತೋಕತ್ರಿ ಅಂತ ಬರ್ರಿ.
ಬರ್ರಿ ಕುಂದ್ರ ಬರ್ರಿ,
ಓ ಏನೋ ಇಟ್ಟಿಲ್ಲ ಕಿಸ್ತಾಗ.
ಇಲ್ಲ ಬರ್ರಿ,
ಕುಂದ್ರ ಬರ್ರಿ.
ಸ್ವಲ್ಪ ಫೀಸ್ ಕಟ್ಟಿ ಬರ್ತೀನಿ ನನ್ನ ಮಗಳದು.
ಏ ಇಲ್ಲ ಬರ್ರಿ, ಹಿಂದಗಡೆ ಹೋಗತ್ರ ಬರ್ರಿ.
ಏ ಬರ್ರಿ ಕುಂದ್ರ ಬರ್ರಿ.
ಸ್ವಲ್ಪ ಹೋಗಿ ಬರ್ತೀನಿ.
ಏ ಇಲ್ಲ ಬರ್ರಿ ಮಾವ, ಹೆಂಗ್ರಿ ಹೆಂಗ್ ಮಾಡಿದ್ರ?
ಏ ಕುಂದ್ರ ಬರ್ರಿ,
ಮಾವ
ಇಲ್ರಿ ಸರ, ಇಲ್ರಿ ಗೋಡ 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 ಇಲ್ರಿ ಗೋಡ
ಗೌಡ ಮತ್ತೆ ನೀನು ಕೂಡ ಕುಂತಿರ್ಬೇಕನ್ನ?
ಕುಂದ್ರಿ.
ಇಲ್ರಿ ಗೋಡ ಬಾ ಕುಂದ್ರಿ.
ಹೇಳ ಏನಪ್ಪ,
ಗೌಡ ನಿನಗ ನನ್ನ ಬೆಲೆ ಕೊಡ್ತೇನೆ ಅನ್ನಕತ್ತಾನ. ಫುಲ್ ಟೈಟ್ ಮಾಡಿಸಿ ಬಿಳಿಸ್ಬಿಡೋಣ.
ಏನೋ ಗುಸು ಗುಸು ಮಾತಾಡ್ತಾರ ಇಲ್ಲಿ ಮಬ್ಬ ಸೊಳ ಮಕ್ಕಳ.
ಏನಿಲ್ರಿ ಗೌಡ್ರ, ತೀರ್ಥ ತಂದಿದ್ದೀವಿ ರೀ.
ತೀರ್ಥ ತೋರ್ಸೋ ತೀರ್ಥ ಯಾ ಎಲ್ಲಿ ತಂದಿ? ಎಮ್ ಸಿಸ್ಕೆ ಇದ್ದ ನಾವು ಮುಡ್ರಂತಾರ ಅಷ್ಟು ಕೆಲಸ ಮಾಡಿದ್ರಲ್ಲ ಯಾರು.
ಮಗಳು ಕೊಡ್ತೀರ? ಇಲ್ಲ ತರ್ರಿ ಗೌಡ್ರ, ಇಲ್ರಿ ಇಲ್ರಿ ಗೌಡ್ರ,
ನಾವು ನಮ್ಮ ಬಡಿಸಿ ಮಗನೇ, ನನ್ನ ಮಗಳು ಕೇಳಕ್ ನೀನು ಎಷ್ಟು ಶೋಕಲೆ ನೀನು ನಾವು ಅರ್ಧ ಬಿಡ್ತೀನಿ ನಿನಗೆ.
ಇಲ್ಲ ತರ್ರಿ ಗೌಡ್ರ,
ನೀನು ಅವನ ಚೀಲ ಸೊಳ ಮಗನೇ ಒಯ್ದು ನನ್ನ ಮಗಳ ಮಾಡ್ಕೋತ ನೀನು.
ಇಲ್ರಿ ಗೌಡ್ರ ಕೊಡ್ರಿ.
ದಿವಸ ಹದಿನೈದು ಸಾವಿರ ರೂಪಾಯಿ ಖರ್ಚೈತ್ಲೆ ನನ್ನ ಮಗಳದು. ನೀ ಏನು ತುಣ್ಣಿ ನೋಡುವತಿ
ಏನು ಚಂಡ ಆತು ನೋಡಿ ನಾನು.
ಏನೋ ಅಂದಿಲ್ಲ.
ಏನಿಲ್ರಿ ಗೌಡ್ರ, ನಾನು
ಏ ಏನ ಕೇಳ್ಸತ್ ಸ್ವಲ್ಪ ನೀವೇನೋ ಗುಸು ಗುಸು ಮಾಡತ್ರಿ ಮತ್ ನೋಡ್ರಿ.
ಇಲ್ರಿ ಗೌಡ್.
ತೀರ್ಥ ಕೊಡ್ರಿ, ಇಲ್ಲಕ ಕೊಟ್ಟು ಬಿಡ್ರಿ.
ಇಲ್ಲ ಕಳ್ಸಮ್ಮ ಏನ ಏ ಏ ಏನೋ ನೀ ನಮ್ಮ ಹುಡುಗದಿ, ನಂಗೆ ಗೊತ್ತಿಲ್ಲ, ಅಷ್ಟು ಭರೋಸಾ ಇಲ್ಲ.
ಆಯ್ತು ಆಯ್ತು,
ಶಾಣೆದಿಪ್ಪ ನೀ.
ಹಿಂಗೆ ಮಾಡಿ ಮೈಸೂರು ಹೋಗ್ತಾರ ಸೊಳ ಗೌಡ್ರ. ಇಲ್ರಿ ಗೌಡ.
ಏನ ಅಂದ್ಯಲ್ಲ?
ಗೌಡ ಇಲ್ರಿ, ಎಲ್ ತರ್ರಿ ಕೊಡ್ರಿ.
ನನಗೂ ಕೂಡ ಅಷ್ಟು ಧೈರ್ಯ ಬಂತು.
ಕೊಟ್ಬಿಡ್ರಿ ಅದನ್ನ, ಎಲ್ಲಿ ಬಿಟ್ಬಿಡ್ರಿ.
ಆಯ್ತು, ಸ್ವಲ್ಪ ತಂದಿಲ್ಲ ಎತ್ತಿರ್ತಾ ಅವಳ ತರ್ಬೇಕಲ್ಲ ನಿನ್ನ ಅವ್ನು ಚೀಲ ಸುಣ ರೊಕ್ಕ ನಾ ಕೊಡ್ತೀನಿ, ಯಾಕೆ ಅನ್ಸ್ತಾಳ?
ಬಿಟ್ಟೆ ಕೊಡುವ ಗೌಡನ ನೋಡಿ, ಸಿಕ್ತಾಗಂದ್ರ ಬಿಡೋನಲ್ಲ.
ಏನು ಕುಡಿಸಿದಿಲ್ಲ ನೀನು, ಸದಾ ಸುಖಿ ಭವ.
ಗೌಡ್ರ ಗೌಡ್ರ
ನಾವು ನನಗೆ ನಿದ್ದೆ ಬರ ಹೊಡಿತೀನಿ ಒಳ್ಳೆ ನನ್ನ ಮನೆಗೆ ನನಗೆ ಎಬ್ಬಿಸ್ಬೇಡ್ರಿ ನೀವು.
ಗೌಡ್ರ ತೋರ್ಲೆ ಬ್ಯಾಗ್ ಫೀಸ್ ಹೆಂಗ್ ಕಟ್ತಾನ ನೋಡಮ್ ತೋರ್ಲೆ.
ಗೌಡ ಮೋಸ ಮಾಡ್ಯಾರಲ್ಲ ಇಷ್ಟ ನೋಡಿ ಗೌಡನ.
ರೊಕ್ಕದ ಬ್ಯಾಗ್ ಎಲ್ಲಿ ಹೋಯ್ತು? ನೋಡ್ತಿ ಗೊತ್ತಾದ್ರೆ ಕಾಲು ಕಾಲು ಮರಲಿ ಹೋಗ್ತಾಳಪ್ಪೋ. ಬಸ್ಯ ನಾಗ್ಯ ಬೀರೇನ ಮಾಡಿರೋದು ಕೆಲಸ ನನಗೆ ಗೊತ್ತಾಯ್ತು. ನಾನು ಇಲ್ಲೇ ಕುಂತು ತೀರ್ಥ ತಂದಿನಂದ್ರೆ ಹೊಳಿಲಿ ಸಿಹಿ ಕುಡಿಸ್ಯಾರ ಅವನು. ಕುಡಿಬೇಡ ಅಂತ ಆಣಿ ಮಾಡಿ ಬಂದಿನ ನಾನು ಹೇಳ್ತಿ ಗೊತ್ತಾ, ಕುಡಿಸಿದ ಅವನು. ಎಕ್ಸಾಮ್ ಫೀ ಕಟ್ಟಿ ಬಂದಿನ ಅಂತ ನಾ ಸ್ಟಡಿಯಾಗಿ ಹೊಡಿಬೇಕು. ನಾನು ಚೀಲಾನು ಹೋಯ್ತು ನೋಡಿ ಸುಳ ಮಕ್ಕಳು ಇದು. ನಾನು ಹೆಂಡ್ತಿಗೆ ಹೋಯ್ತು ತೋರಿಸ್ತೀನಿ ಬಾಟ್ಲಿ ಸ್ವಲ್ಪ ಹೋದಪ್ಪ ಏನೋ
ಏ ಗೌಡ ಗೌಡ ಕಳ್ಳ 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 ಅಲೆ ಗೌಡ.
ಸ್ವಲ್ಪ ಸ್ಟಡಿ ಆಗಿ ಹೋಗಮ್ಮ ನಾವು. ನನ್ನ ಹೆಂಡ್ತಿ ಗೊತ್ತಾದ್ರ ಕಾಲು ಮರ್ಲೆ ಹೊಡಿತಾಳ ಒಂದು ಸುಳ್ಳು ಕುಡಿಸ್ಬೇಡ ಸಿಗಲಿ ಅದು ಕಳ್ಸ ಒಂದ್ಸಲ ಬಿಡಲ್ಲ.
ಅವ್ವ ಏನಾಯ್ತು? ಎಕ್ಸಾಮ್ ಫೀ ಕಟ್ ಕಳ್ಸ ಕೊಟ್ಟಿರ? ಬಂದಿಲ್ಲ ನಿಮ್ಮ ಪಾರ್ಟಿ? ಬಂದಿಲ್ಲ. ಬರ್ಲಾಗ್ತದೆ, ನಾನು ಹರಿದು ಕೈಯಾಗ ಕೊಡ್ತೀನಿ, ಮನಿಗೆ ಬರ್ಲಾಗ್ತದೆ. ಮನಿಗೆ ಕುಡ್ದು ಯಾ ತಿಪ್ಪಾಗಿ ಬಿದ್ದಿ ನಾನು ಹುಚ್ಚು ಕುಡ್ದು ಬರ್ಲಿ ಅಂದ್ರ ಅವ ಮಾಡಮ್ಮ ನೀ ಹಂಗೆ ಯಾರ್ದು ಕೈಯಾಗ ಕೊಡ್ತೀನಿ ನನಗೆ.
ನಾನು ಹೆಂಡ್ತಿ ಇಲ್ಲೇ ಕಣ್ಣ ಕಾಣ್ತಾಳ, ಕಡಿಗಾಲ ಕಾಣ್ತಾಳೆ. ಇಲ್ಲೇ ಕುಂತಾಳ. ಸ್ಟಡಿಯಾಗಿ ಹೋಗ್ಬೇಕು ನಾವು. ಏನು ಮಾಡತ್ತೀರವ?
ಫೀಸ್ ಕಟ್ಟಿ ಬಂದ್ರಿ ಫೀಸ?
ಕಟ್ಟಿ ಬಂದೆ ನೋಡ್ರಿ.
ಆ ಹುಡ್ಗಿ ಹೊರಗೆ ಯಾಕೆ ಹಾಕ್ತಿದ್ರಿ? ಫೀಸ್ ಕಟ್ಟಿ ಬಂದ್ರಿ.
ಇನ್ನ ಈಗ ಕಟ್ಟಿ ಬಂದೆ ನಾನು. ಯಾವ ಯಾವ ಸ್ವಲ್ಪ ಕಡ್ದಿದ್ರ ನ್ಯಾಯ ಮಾಡಕ್ ಬಂತಿದ್ನ.
ಹ್ಮ್, ನ್ಯಾಯ ದೊಡ್ಡ ನ್ಯಾಯ ಮಾಡಿ ಬಂದ್ರಿ. ಬರ್ರಿ ಕುಂದ್ರಿ ಕುಂದ್ರಿ
ಕಟ್ಟಿ ಬಂದೆ ನೋಡ ಈಗ.
ಕುಂದ್ರಿ ಕುಂದ್ರಿ.
ಆ ಹುಡುಗಿಗೆ ಕಟ್ಟಿದ್ರ ಸಾಲಿ ಮುಟ್ಟಿ ಯಾಕೆ ಹೊರ ಆಗ್ತದ್ರ?
ಇನ್ನ ಈಗ ಹೋಗಿ ಕಟ್ಟಿ ಬಂದೇನ, ಆಕಿ ಹೋಗೋಣ ಅಂತ ಅಂದಿದ್ಕ ಮನೆಗ್ ಬಂದೇನ.
ಕಟ್ಟಿ ಬಂದಿದ್ರೆ ಇಲ್ಲೇನು ಹುಚ್ಚಿ ಕುಡ್ದು ಬಂದಿದ್ಯಪ್ಪ?
ಏ ಇವನು ಅವನು ಫೋನ್ ಹಚ್ಕೇಳಿ ಮಾಸ್ತರ್ಗ.
ಇಲ್ಲೇನೋ ಕಾಣ್ತದಲ್ಲ.
ಅದು ತೀರ್ಥ, ಅದು ಒಳಿ ತೀರ್ಥ.
ನೋಡಮ್ ನೋಡಮ್ ತೀರ್ಥ ನಮಗೇನಿತ್ತು.
ತೀರ್ಥ ಅದು ಅಲ್ಲಿ, ಅದು ನೀವು ಕುಡಿಯೋ ತೀರ್ಥ ಅಲ್ಲದು.
ನೋಡಮ್ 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 ತೆಗಿ, ಅದೇ ತೀರ್ಥ ನೋಡಮ್.
ನೀವು ಕುಡಿಯೋ ತೀರ್ಥ ಅಲ್ಲಲ್ಲಿ ಅದು.
ತೆಗಿ ತೆಗಿ ನೋಡಮ್ಮ.
ಹೇಳಿದ್ ಕೇಳ, ನೀವು ಕುಡಿಯೋ ತೀರ್ಥ ಅಲ್ಲದು.
ಫೀಸ್ ಕಟ್ಟಿದ್ದೆ ಕಟ್ಲಾರ್ದ ಎಲ್ಲ ಗೊತ್ತದ, ತೆಗಿ ತೆಗಿ.
ನೋಡ್ಗ, ಒಳಿ ತೀರ್ಥ ಅಂತ ಹೇಳತ್ತೀನಿ. ಅದು ದಾರು ಬಾಟ್ಲ್ಯಾಗ ತಂದಿರ್ತಾರ ತೀರ್ಥದು, ನೀವು ಗೊತ್ತಾಗಲ್ಲ ಅದು. ನೋಡಿದು ಬಾಟ್ಲಿ ಹಂಗ ಕಾಣತ್ತಿಲ್ಲ.
ತಾತ ತಾಯಿ ತಾತ ತಾಯಿ ತಾತ ತಾಯಿ ತಾತ ತಾಯಿ ತಾತ ತಾಯಿ ತಾತ ತರಿ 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 ಅರಿಬೇಡ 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 ಅರಿಬೇಡ
ನಿಂದ್ರ ನಿಂದ್ರ ನಿಂದ್ರ, ಇಲ್ಲಿ ತೋರಿಸ್ತೀನಿ ನಿಂದ್ರ. ಏನ್ ಏನ್ ಅದ್ರ ಮ್ಯಾಗಿಂದ ಇದು ಹೊಲ್ಸ್ ಕುಂತಿದ್ ಹೊಲ್ಸ್ ಕುಂತೈತಿ ಹೊಲ್ಸ್ ಕುಂತೈತಿ.
ಅರಿಬೇಡ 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 ಅರಿಬೇಡ. ಬಾ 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 ಮೂವತ್ತು ಸಾವಿರ ಕುಡಿದ್ರಿ.
ತೀರ್ಥಲ್ಲಿ ಅದು
ಇದೇನು ಮತ್ತೆ ಕಾಣವಲ್ಲ ಮೂವತ್ತು ಸಾವಿರ.
ಕುಂಭಮೇಳದ ತೀರ್ಥದ, ಅದಕ್ಕೆ ತುಟ್ಟಿ ಐತಿ.
ಕುಂಭಮೇಳ ಕುಂಭಮೇಳ ಎಲ್ಲಿ ಬಿದ್ದಿದೆಪ್ಪ ತಿಪ್ಪ್ಯಾಗ?
ತಿಪ್ಪಿಯಾಗಿ ಬಿದ್ದಿಲ್ಲ, ನನ್ನ ಮೈ ನೋಡಿ ಸ್ವಚ್ಛ ಐತಿ.
ನಿನಗೆ ಬಿದ್ದಲ್ಲ. ಸ್ವಚ್ಛ ಐತಿ ಸ್ವಚ್ಛ.
ಎಂಬತ್ತು ಲಕ್ಷ ರೂಪಾಯಿ ಟಪ್ಪಿಗೆ ಐತಿ. ನಾನು ನಿನ್ಗೇನ್ ತುಣಿ ಗೊತ್ತೈತಿ.
ಹ್ಮ್ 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 ಕುಡ್ದು ಬಂದಿದಿ. ಇದೇನೋ ಸ್ವಲ್ಪ ತೀರ್ಥ ಅಂತ ತೀರ್ಥ ಭಾರಿ ಅದು ಬಿಡು.
ತೀರ್ಥಲ್ಲಿ ಅದು ತೀರ್ಥ
ತೀರ್ಥ
ತೀರ್ಥಲೇ ನೀವು ಕುಡಿಯೋ ತೀರ್ಥ ಅಲ್ಲದು. ನೀ ನೋಡ ನೋಡಿಲಿ.
ತೀರ್ಥ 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 ಏನಾಯ್ತು ಏನಾಯ್ತು?
ಅಪ್ಪ ವಾನಪ್ಪ.
ವಾನ ವಾದ ಮಾಡಿ ಬಿಡು ಬಿಡು ಬಂದ್ಬಿಡು ಕುಂದ್ರ ಮನ್ಯಾಗ. ಮಂದಿ ಗೊತ್ತಾದ್ರ ಊರು ತುಂಬ ಪಬ್ಲಿಕ್ ಆಗ್ತದ ಅದು.
ತಡಿ
ಬಾಬಾ ಹಿಡಿ ನೀ ಹಿಡಿ. ಈ ಕಡೆ ಸೈಡಿಗೆ ಹಾಕ್ ಸೈಡಿಗೆ ಹಾಕ್ ಸೈಡಿಗೆ ಹಾಕ್ ಸೈಡಿಗೆ ಹಾಕ್ತೀವಿ. ಈ ಕಡೆ ದಂಡಿಗೆ ಹಾಕ್ತೀವಿ. ಹಾಕಿದ್ದೆ ಬಿಡು ಇದ್ದೆ ಬಿಡು. ಅದು ಮೊನ್ನೆ ಕೌದಿ ತಂಬಿದ್ದಿದ್ದಲ್ಲ ಹೊಸದು, ಆ ಕೌದಿ ತೊಂಬೋಗಲ್ಲಿ ಅಲ್ಲಿ ಇಟ್ಟು ನೋಡಿ ಹೋಗು. ಇವು ಬಾನವೋ ನನ್ನ ಗಂಡವೋ ಬಾರವೋ ಬಾ. ಅಯ್ಯೋ ಹೆಂಗಿದ್ದಲ್ಲ ನನ್ನ ರಾಜ. ಅಯ್ಯೋ ಇದ್ದಳು. ಹ್ಞೂ ಎದ್ದಿದ ರಾಜ. ಇಡಿ ಇಡಿ ಬಾ ಬಾ ಬಾ. ನೀ ಸಾಲಿ ಕಳಿಸಿ ಬರ್ತೀನಿ ಅದು ಮತ್ತೆ.
ಪೋ ಇಲ್ಲಿ ಭೂಸಡಿ,
ಏನಾಯ್ತ್ರಿ ಏನಾಯ್ತ್ರಿ?
ನಾ ಇದಟ್ಟಿಗೆ ಸಾಯಿ ಬಿಡಂಗ ನಿಂತೆ ಹುಚ್ಚು ಒಯ್ದ್ಬಿಟ್ಟು ಹೇಳ್ದು ಬಿಡ್ಬೇಕಿಲ್ಲ ಮದ್ದಿ ಮ್ಯಾಗ.
ಹೇಳ್ರಿ ಇಲ್ರಿ ಇಲ್ರಿ
ನನಗೆ ಇರಟ್ಟಿಗೆ ಸಾಯಿ ಹೊಡೆದೇನಿ.
ಇಲ್ರಿ
ಅಯ್ಯಪ್ಪೋ, ಮಗಳಿಲ್ಲ
ಸಾಲಿ ಕಳ್ಸೇನ್ರಿ ನೀ?
ಅದೇನ ಭೋಸಡಿ ಸಾಯಿ ಹೊಡಿಬೇಕಂತ ಮಾಡಿದ್ ನನಗ.
ಇಲ್ರಿ ಇಲ್ರಿ, ನನ್ನ ಮಗಳು ಅಗಳ ಮೋತಿ ಕೈ ಹಿಡ್ದು ಹೋಗ್ಯಾಳವು ಅಪ್ಪ ಅಂದಳು, ಅದಕ್ಕೆ ಹೇಳಿದ್ನಿ ಹಂಗ. ಇಲ್ ತೋರಿ ಇಲ್ ತೋರಿ ಇಲ್ರಿ ಇಲ್ರಿ ಇಲ್ ತೋರಿ ಇಲ್ ತೋರಿ ಇಲ್ರಿ ಇಲ್ರಿ.
ಇದನ್ ಬಂದು ಹುಚ್ಚಿ ಹೋಯ್ತಾನ. ಇರ್ಲ್ತೋ ಇರ್ಲ್ತೋ ಅಂತ. ಹ್ಮ್ ಏನ್ ಗಮ್ಮಂತದ್ಲೇ ಕೈ ಏನು
ಇನ್ನ ಈಗ ಬಾತ್ರೂಮ್ ಹೋಗಿದ್ನಿ ರೀ, ಅವಸರ ಹಂಗೆ ಬಂದಿನಿ ತಕಲಾರ.
ಏ ನನ್ನ ಆಟ ಸತ್ತೇನು ಓದ್ತೋ ನಾನು.
ಬರಾಕತ್ತಾಳೆ ಅಲ್ಲಿ ದೋಸ್ತ, ಇವತ್ತು ಎತ್ತೆ ಬಿಡ ಮಕ್ಕಿ.
ಆ ನಿಮ್ಮ ಮೌನ ಆಗಿದ್ದಲ್ಲಿ ಎತ್ತೆ ಬಿಡ.
ಬಾಲೆ ಮಚ್ಚ ಬಾ. ನಿಮ್ಮ ಅಪ್ಪನ ಮಾತು ಕೇಳಿ ನನಗೆ ಬ್ರೇಕಪ್ ಮಾಡಿದಲ್ಲ ಇವತ್ತ.
ಪ್ಲೀಸ್ ಬಿಡ್ರು, ನಿಮ್ಗೆ ಅಕ್ಕ ತಂಗಿಯರಿಲ್ವಾ? ಅಮ್ಮ ಅಪ್ಪ, ನಮ್ಮ ಅಪ್ಪ ಹೇಳ್ತೀನಿ ನೋಡ್ರು, ಬಿಡ್ರು ಪ್ಲೀಸ್ ಬಿಡ್ರು. ಅಯ್ಯಮ್ಮ ಅಪ್ಪ, ಡ್ಯಾಡಿ, ಪಪ್ಪ.
ಏ ಸಾಕು ಬಾಲೆ ದೋಸ್ತ, ಅವನು ಇವತ್ತೆಲ್ಲ ಮುಗಿದು ಬಿಡುತ್ತೆ. ಅವ್ರ ಅಪ್ಪನ ಏನು ಕಿತ್ಕೋದಾಗಲ್ಲ, ಮಗಳನ್ನ ಏನು ಕಿತ್ಕೋದಾಗಲ್ಲ.
ಮಗಳೆಲ್ಲ ಬಂದಿಲ್ಲ. ನೀವು ಪರಿಚಯದವ್ರಿಗೆ ಫೋನ್ ಹಚ್ಚನ ಕೇಳ್ರಿ. ಏನ್ ಫೀಲಿಂಗ್ ವಿಡಿಯೋ ನೋಡ್ಕೊಂತ ಕುಂತ್ರ ಚಂತನ.
ಏನಾಯ್ತ?
ಇವತ್ತು ಮುಂಜಾನೆ ಆಸೆ ಆಟ ಫೋನ್ ಹಿಡಿದ್ರಲ್ಲ,
ಸೌಜನ್ಯನ ಹುಡುಗಿಗೆ ಇದು ರೇಪ್ ಮಾಡಿ ಹೋಗ್ದಾರ, ನ್ಯಾಯ ಸಿಕ್ ಸಿಕ್ಕಿಲ್ಲ ಆದ್ರು ಅದೇ ನೋಡತ್ತೀನಿ. ಫೋನ್ ಹಚ್ಚಮ್ಮ.
ಫೋನ್ ಹಚ್ಚಿ ಕೇಳ್ರಿ.
ಹಲೋ ನಮಸ್ತೆ ಸರ್. ಸರ್ ಏನಾದ್ರು ನಮ್ಮ ಹುಡುಗಿ ಬಂದಿಲ್ಲಲ್ರಿ ಕಾಲೇಜ್ ಲಾಸಿ? ಮಧ್ಯಾಹ್ನಕ್ಕೆ ಬಿಟ್ಟೈತ್ರಿ, ಭಾಳ ಲೇಟ್ ಆಯ್ತ್ರಿ ಬರ್ಲಾರ್ದ್ರಿ. ಒಂದು ಎರಡು ತಾಸು ಆಯ್ತು ರೀ. ದಿವಸ ಜಲ್ದಿ ಬರೋಕ್ರಿ, ಎಕ್ಸ್ಟ್ರಾ ಕ್ಲಾಸ್ ಅದ ಅಂತ ಹೇಳಿ ಹೋಗಿದ್ವಿ ರೀ ಇವತ್ತು ರೀ. ಹ್ಞೂ ಆಯ್ತು ರೀ ಸರಿ. ಹ್ಞೂ ರೀ. ಇದು ಜಲ್ದಿ ಬಂದಾಳ ಅಂತ ಹೇಳ್ತಾರಲ್ವೇ ಅವ.
ಯಾ ಪೊಲೀಸ್ ಗೀಸ್ ಫೋನ್ ಹಚ್ಚಿ ಕೇಳ್ರಿ, ಯಾರು ನಿಮ್ಮ ಪರಿಚಯದಾರ ನೋಡ್ರಿ.
ನಿನ್ನ ಅವ್ನು ನೀನ ಹಾಳು ಮಾಡಿದಿಕ್ಕಿ, ನಿನ್ನ ಅವನು ಬೋಸಡಿ ಒಯ್ದು ನೀನೇ ಭಾಳ ಮಾಡಿದಿಕ್ಕಿಗೆ.
ನೀವೇ ನೀವು ಸುದ್ದಿದ್ರಿ ಮಗಳು ಸುದ್ದಿರ್ತಾಳ. ನೀವೇ ಕುಡಕ್ ಬಸ್ ಚೆನ್ನಾಗಿ ತಿರ್ಗಾಡ್ತೀರಿ.
ನಿನ್ನ ಅವನು ಬೋಸಡಿ ರೊಕ್ಕ ಗಿಕ್ಕ ಕೊಟ್ಟು ಎಲ್ಲಷ್ಟು ಹಾಳು ಮಾಡಿ ಕಿಸಿನ ಮತ್ತೆ ನನ್ನ ಮ್ಯಾಗ ಹೇಳತ್ತೆ.
ಫೀಸ್ ಕಟ್ಟ ಬರ್ತೇನೆ ರೊಕ್ಕ ಕೊಟ್ಟೆ ನಾನು, ನಿನಗೆ ಯಾಕೆ ಕೊಡ್ತೇನ ನನ್ನ ಆಟ ದಿಕ್ಕೆಲ್ಲ ದುರ್ಬೀಜ.
ಮತ್ತೆ ನನಗ ಬೈದ ಚಪ್ಪ ಕಾಲ್ ಮರ್ತು ಹೊಡಿತೀನಿ ನಿನ್ನ ಅವನು ಫುಲ್ಲು ನಿನಗೆ.
ಆಯ್ತು ರೀ, ಪೊಲೀಸ್ ಫೋನ್ ಹಚ್ಚ ನೋಡ್ರಿ ಕೇಳ್ರಿ. ಇಲ್ಲ ಅದ
ನಿನ್ನ ಅವ್ನು ನನ್ನ ಮಗಳ ಬಂದಿಲ್ಲ, ನಿನ್ನ ಅವ್ನು ಬೋಸಡಿ ನಿನ್ನ ಹೊಸ್ತರ ರೊಕ್ಕ ಕೊಟ್ಟು ಹಾಳು ಮಾಡಿಬಿಟ್ಲಿ.
ಕೇಳಿ ಕೇಳ್ರಿ, ಫೋನ್ ಹಚ್ಚಿ ಕೇಳ್ರಿ.
ಅತ್ತ ಹೋಯ್ ಬರಂಬಾರ ನಿನ್ನ ಅವ್ನು ಮತ್ತೆ ನಾನು ಬಾಯಿ ಯಾಕೆ ಚಲೋ ಚಲೋ ತರಿಸ್ತಿದ್ವಿ, ಹೋಯ್ ನೋಡ್ಕೊಂಬರ ಬಾ.
ಆಯ್ತು ನಡ್ರಿ.
ಅವನು ಕುಲ ಹುಣ್ಣಿ ಬಾ, ಬಾಗ್ಲಿ ಬಾಗ್ಲಿ ಇಲ್ಲಿ ನೋಡು ನಿನ್ನ ಅವನು ನೋಡ ಬಾ.
ಈ ಕಡೆ
ಅವನು ಬೋಸಡಿ ನಡಿ ಇಲ್ಲೇ ನಿಂದಿರ್ತ ನಿನ್ನ ಅವನು ನೀ ಬಡಿತೀನಿ ನಿನಗೆ.
ಈಗ ಯಾಕೆ ದಬ್ಬತ್ರಿ? ನೋಡ ಬರ್ರಿ, ನೋಡ ಬರ್ರಿ, ಇತ್ತ ನೋಡ ಬರ್ರಿ.
ಮಗಳ ಕೊಡೋದ್ಲನಪ್ಪೋ.
ಇಲ್ಲ ನೋಡ್ರಿ, ಇಲ್ಲ ನೋಡಿ ಕುಂತಾಳ ನೋಡಿ ಕತ್ತಲಾಗ ಮತ್ತಿ ಯಾವನ್ ಜೊತೆಗೆ ಚಕ್ಕಂದ ಅಡ್ಕ್ಯಾಂತ
ನಿನ್ನ ಅವನು ಬೋಸಡಿ ಇದೇ ಮಾಡಿ ಹುಡುಗರು ಕೂಡ ಆಡಕ್ ಕಳಿಸ್ತಿದ್ದಿ ನಿನ್ನ ಅವನು ಬೋಸಡಿ.
ನೋಡ್ರಿ. ಇಲ್ಲಿ ಅದ ಇಲ್ಲ.
ಓ ನನ್ನ ಮಗಳು ಸಿಗಲ್ಲ ಆದ್ಲಪ್ಪೋ. ಹೋಯ್ ಬರಂಬ ನಿನ್ನ ಅವನು ನಿನಗೆ ಮತ್ತೆ ಏನು ಹೇಳಿ
ಆ ಪೊಲೀಸ್ ಸ್ಟೇಷನ್ಗೆ ಫೋನ್ ಹಚ್ಚ್ರಿ.
ನೋಡಂಬ. ಅಷ್ಟ್ಯಾಕ ರೊಕ್ಕ ಖರ್ಚು ಮಾಡ್ತಿ ಮೊದಲು? ಇದು ನಮ್ಮ ನಾಗ್ಯನ ಗಾಡಿ ಅಲ್ಲ, ನಾಗ್ಯನ ಗಾಡಿ ಅಲ್ಲ ಇದು.
ನೋಡ್ರಿ, ಎಲ್ಲ ಕಲ್ಲ ಕಲ್ಲ. ಹೌದು ಹೌದು.
ಎಲ್ಲ ಚಂದ ತಡಿಯೋ ನೋಡೋಣ.
ಅಲ್ಲ ನಾಲ್ಕು ಎಲ್ಲಿದ್ದೀಪ್ಪ? ಅಂಗಡಿ ಬಲ್ಲಿದಿ? ಅಂಗಡಿ ಬಲ್ಲಿದಿ ನಾಕು. ಆಯ್ತು, ನಾವು ಅಂಕಿಗ ಅಂಕಿತ ನೋಡಿದೇನು? ಮಧ್ಯಾಹ್ನಕ್ಕೆ ಕ್ಲಾಸ್ ಬಿಟ್ಟದ ಅಂತ ಏನಾದ್ರೂ ಬಂದಿಲ್ಲ ಮನೆಗೆ. ಆಯ್ತು, ಅಲ್ಲೇ ಅಲ್ಲೇ ಇದ್ರು ನೋಡಪ್ಪ, ಯಪ್ಪ ಪುಣ್ಯ ಬರ್ತಾ ಹೇಳಿನಿ. ಸ್ವಲ್ಪ ಮನೆಗೆ ಹೋಗಮ್ಮ ನಡಿ ಸ್ವಲ್ಪ. ಅವನು ಅವನು ಬೋಸುಡಿ ಐದು ಏ ಮಾಡಿದ್ ನೀನು ಅವನು ನೀನೇ ಮನೆಗೆ ಹೇಳ್ತಾನೆ ನಡಿ, ನಮ್ಮ ಮನೆ ನಡಿ ಮಗ. ಬಾ ನಡಿ ಮೊದಲಿ.
ಈಗ ಯಾಕೆ ದಮಕ್ ನೋಡೋಣ ಆಟ.
ಇದೇ ಮಾಡ್ತೇನೆ
ಒದ್ದೆವೋ
ನೀನು. ಅವನು ಹಾಳು ಮಾಡಿಬಿಟ್ಟಿಲ್ಲ ನನ್ನ ಮಗಳಿಗೆ.
ಒದ್ದೆವೋ ಅಯ್ಯೋ ಒದ್ದೆವೋ
ಏನಿ ಹಾಳು ಮಾಡ್ದ ಬೋಸುಡಿ ಬೈದ ಹಾಳು ಮಾಡಿ.
ಅಯ್ಯೋ ಒದ್ದೇನ್ರಿ ಅಯ್ಯೋ ಬರ್ರಿ ಅಯ್ಯೋ ಅಯ್ಯೋ ಇಲ್ರಿ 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 ಯಪ್ಪ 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 ಇಲ್ರಿ ಇಲ್ರಿ ಯಪ್ಪ ಅಯ್ಯೋ ಇಲ್ರಿ
ನಾನು ಹೇಳ ನಿನಗ, ನಿನ್ನ ಕೂದಲು ನಿನ್ನ ನಿನಗೆ.
ಇಲ್ರಿ ಇಲ್ರಿ. ಫೋನ್ ಹಚ್ಚಿ ಕೇಳ್ರಿ, ಫೋನ್ ಹಚ್ಚಿ ಕೇಳ್ರಿ, ಕೇಳ್ರಿ ಕೇಳ್ರಿ, ಫೋನ್ ಹಚ್ಚಿ ಕೇಳ್ರಿ.
ಹಲೋ, ಇವ್ರದೊಂದು ಠಾಣೆದಾಗ. ಹಲೋ ಸರ್, ನಮಸ್ಕಾರ ರೀ ಸರ್. ಶಿವ ಸರ್ ರೀ, ಸ್ವಲ್ಪ ನಮ್ಮ ಹುಡುಗಿ ಮಿಸ್ ಆಗಿದ್ರಿ. ಹನ್ನೆರಡಕ್ಕೆ ಬಿಟ್ಟಾಳ್ರಿ ಕ್ಲಾಸ್, ಎಂಟಕ್ಕೆ ಹೋಗ್ಯಾಳ್ರಿ. ಇನ್ನಾದ್ರೂ ಬಂದಿಲ್ಲ ನೋಡ್ರಿ ಸರ್. ಭಾಳ ಗಂಭೀರ ಇದು ಆಗಿಬಿಟ್ಟೈತ್ರಿ ಸರ್, ನಮ್ಗೆ ಟೆನ್ಷನ್ ಆಗಿಬಿಟ್ಟೈತಿ. ಇನ್ನಾದ್ರೂ ಬರ್ಲಾಗಳ ಹುಡುಗಿ. ಸಂಜೆಗೆ ಆಯ್ತು ರೀ ಸರಿ, ಆಯ್ತು ರೀ ಸರಿ.
ಅಯ್ಯೋ ಅಯ್ಯೋ ಆ ಸ್ಟೇಷನ್ ಕೊಂಬರ್, ಸ್ಟೇಷನ್ ಕೊಂಬರ್, ಸ್ಟೇಷನ್ ಸ್ಟೇಷನ್ ಕೊಂಬರ್, ಸ್ಟೇಷನ್ ಕೊಂಬರ್, ಯಪ್ಪೋ ಸ್ಟೇಷನ್ ಕೊಂಬರ್, ಸ್ಟೇಷನ್ ಕೊಂಬರ್, ಕೊಂಬರ್, ಸ್ಟೇಷನ್ ಕೊಂಬರ್.
ಟ್ಯೂಷನ್ ಹೆಸರು ನೀನು ಅವನಿ ನಾವು ಬೋಸಿದ್ಯಾ
ಅಲ್ಲಿ ಸರ್ ಇಲ್ಲಿ ಕುಂತಿರ್ತಾರೆ, ಬರ್ರಿ ಬರ್ರಿ ಬರ್ರಿ.
ನಾವು ನಾವು ನೀನು
ಆ ಸ್ಟೇಷನ್ ಹೋಗಿ. ಯಪ್ಪೋ ನನ್ನ ಮಗ ಹೆಂಗೆ ಐತೆ ಹಂಗಿಲ್ಲ ಅಪ್ಪೋ.
ನಮ್ಮ ಮಗಳು.
ನನ್ನ ಮಗ ಆ ಕಡೆ ಇದ್ದಾನೆ, ಈ ಕಡೆ ಇಲ್ಲ ಅಪ್ಪೋ. ನಾನು ದುರ್ಬಿದ ನನ್ನ ಆಟ ಮೂವತ್ತು ಸಾವಿರ ಕುಡ್ದು ಬಂದಾನೆ ಅಪ್ಪೋ.
ಏ ನಿಮ್ಮ ಮೂವತ್ತು ಸಾವಿರ ರೂಪಾಯಿ ನಾವು ತೀರ್ಥ ಕುಡ್ದು ಬಂದಿನ.
ಯಪ್ಪೋ ಯಪ್ಪೋ ಹೋಗ್ಬರ್ರಿ ಪೊಲೀಸ್.
ಯಪ್ಪೋ, ನನ್ನ ಮಗಳು ಯಾಕೋ
ಯಪ್ಪೋ ಯಪ್ಪೋ ಯಪ್ಪೋ.
ಹಿಂಗೆ ಮಾಡ್ಬೇಕಿಲ್ಲ ನೀನು ಅವನು ಬೋಸಡಿ ಎಲ್ಲಷ್ಟು. ಹಲೋ ಸರ್, ಹಾಂ ರೀ ಸರ್, ಎಲ್ಲಿರ್ಬೇಕ್ರಿ ಸರ್? ನೋಡ್ರಿ, ನಮ್ಮ ಹುಡುಗಿ ಕಾಲೇಜ್ಗೆ ಹೋಗಿ ಬರ್ತಾಳಲ್ರಿ ಸರ್. ಯಾರು ಹುಡುಗ ಹೊಡೆದ ಮಾತಾಡ್ತದಿಲ್ರಿ ಸರ್. ನೋಡ್ರಿ ಸರ್, ಹೌದಲ್ರಿ? ಫೋಟೋ ಹೊಡ್ದು ಕಳ್ಸ್ರಿ. ಹ್ಞೂ ರೀ ಸರಿ, ನೋಡೋದೇನು ತಡ್ರಿ, ಬಾ ಕಳ್ಸ್ರಿ.
ಏನ ಏನಾಯ್ತ್ರಿ ಏನಾಯ್ತ್ರಿ ಏನಾಯ್ತ್ರಿ?
ನೋಡ್ಲಿ ನಿಮ್ಮ ನನ್ನ ಮಗಳು ಹಾಲತ್ತೇನಾತ್ ನೋಡಿ.
ಅಯ್ಯಪ್ಪೋ, ಏನಾಯ್ತ್ರಿ? ಯಪ್ಪೋ, ಏನಾಯ್ತ್ರಿ ಮಗಳಿಗೆ?
ಯಾವ ಸುಳ ಮಕ್ಕಳ ಮಾಡ ಅಪ್ಪೋ, ಸತ್ತ ಸಾಲಿ ಅಪ್ಪೋ. ಯಪ್ಪೋ, ನನ್ನ ಮಗಳು ಸೌಜನ್ಯ ಆಗತ್ತೆ.
ಸೌಜನ್ಯಾಗ ನ್ಯಾಯ ಸಿಕ್ಕಿಲ್ಲ, ನನ್ನ ಮಗಳಿಗೆಲ್ಲ ಸಿಗ್ತೈತೆ.
ಯಪ್ಪೋ, ಎಂತ ಸೌಜನ್ಯಾಗ ಸಿಕ್ಕಿಲ್ಲ, ಅಮ್ಮನಿಗೆ ಮಗಳಿಗೆ ಏನ್ ಸಿಗ್ತದ್ಲಿ ಯಪ್ಪೋ.